ಸರ್, ನಮ್ದು ಬಂದು ಶಿವಪುರ ಚಲ್ದಿಗನಹಳ್ಳಿ ಪಂಚಾಯತ್. ಈ ಯಲ್ಲಮ್ಮ ವೆಂಕಟೇಶ ಅಂತ ಈ ಸತ್ಗೆ ಅಪ್ಲೈ ಮಾಡಿದ್ರು.
ಎಲ್ಲಿ ಚಲ್ದಿಗಾಂಪಲ್ಲಿ ಎಲ್ಲಿ ಮಾಡಿದ್ರಾ?
ಹೌದು ಸರ್, ಶಂಕರಪ್ಪ ಅಂತ ಅವ್ರ ಹೆಸರು ಕೈಯಲ್ಲಿ ಅವ್ರ ಕೈ ಕೊಟ್ಟಿದ್ದು. ನಾವು 8,000 ಅಮೌಂಟ್ ಇಸ್ಕೊಂಡವ್ರೆ.
ಯಾರು?
ಶಂಕರಪ್ಪ ಅಂತ. ನಾವು ಬಂದು 1-1.5 ತಿಂಗಳು ಆಗೈತೆ, 2 ತಿಂಗಳು ಆಗ್ತಾ ಇತ್ತು ಇವಾಗ.
ಕೊಟ್ಟೆ.
ಕೊಟ್ಟೆ. ಇನ್ನ ಬಂದೇ ಇಲ್ಲ ಸರ್.
ಕಾಸು ಎಷ್ಟು ಕೊಟ್ಟಿದ್ದೀರಾ?
ಸರ್, 8,000 ಕೊಟ್ಟಿದ್ದೀವಿ ಸರ್.
ಅವ್ರಿಗೆ ಮಾತ್ರ ಕೊಟ್ಟಿರೋದು?
ಸರ್, ಅವ್ರಿಗೆ ಮಾತ್ರ ಪರ್ಸನಲ್ ಆಗಿ ಕೊಟ್ಟಿರೋದು ಸರ್.
ಶಂಕರಪ್ಪ ಅವ್ರು ಕೇಳಿದ್ರು, ಅವರೇ ಕೇಳಿದ್ರ, ನೀವೇ ಕೊಟ್ಟಿದ್ದ?
ಇಲ್ಲ ಸರ್, ಹೇಳ್ದಾಗೆಲ್ಲ ಅವಾಗೊಂದು 500, ಅವಾಗೊಂದ್ 1,000, ಮತ್ತೆ ಮೊನ್ನೆ 2,000 ಇಸ್ಕೊಂಡವ್ರು ಸರ್.
ಏನಂತ ಕೇಳ್ತಾ ಇದ್ರು ಅವರು?
ಇಲ್ಲ, ಇವಾಗ 3,000 ಬೇಕು ಅಂದಾಗೆಲ್ಲ, ಸರ್ ಅಷ್ಟೊಂದು ಇಲ್ಲ ಸರ್ ನಮ್ಮ ಹತ್ರ ಇರೋದು ಇಷ್ಟೇ ಸರ್ ಅಂತ ನಾವು ಸ್ವಲ್ಪ ಸ್ವಲ್ಪನೇ ಇಸ್ಕೊಂಡವ್ರೆ.
ಟೋಟಲ್ ಎಷ್ಟು ಇಸ್ಕೊಂಡವ್ರೆ?
ಸರ್, ಒಂದ್ 8,000 ಗಂಟೆ ಇಸ್ಕೊಂಡವ್ರೆ ಸರ್.
ಈ ಸತ್ ಕೊಟ್ಟಿದಾರಾ?
ಇನ್ನೂ ಇಲ್ಲ ಸರ್.
ಇವಾಗ
ಹೇಳ್ದಾಗೆಲ್ಲ ಈ ಸೊತ್ತು ಪೇಪರ್ ಸರ್ವರ್ ಇಲ್ಲ, ನಾಳೆ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ನಾಳೆ ಹೋದ್ರೆ
ಮತ್ತೆ ಸರ್ವರ್ ಇಲ್ಲ.
ಮತ್ತೆ ಸರ್ವರ್ ಇಲ್ಲ, ಇಲ್ಲ PDO ಎಲ್ಗೋ ಹೋಗವ್ರೆ ಅಂತ ಇಂಥ ಕತೆಗಳೇ ಹೇಳ್ತಾವ್ರೆ ಸರ್.
ಸರ್, ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಇದು ತುಂಬಾ ಬಡ ಕುಟುಂಬಗಳಿಗೆ ಇದೊಂದು ಮಹಾಮಾರಿ ಅಂತಾರೆ. ಈ ತರ ಒಂದು ಎಲ್ಲೇ ಆಗ್ಲಿ ನಡಿಬಾರ್ದು. ಒಂದು ಬಡ ಕುಟುಂಬ ಅದರಿಂದ ಸ್ವಲ್ಪ ಡಿಪೆಂಡ್ ಆಗಿರ್ತಾರೆ. ಏನಾದ್ರು ಒಂದು ಈ ಸತ್ ಮಾಡಿಸ್ಕೊಂಡ್ರೆ ಲೋನ್ ಆಗುತ್ತೆ, ಅದರಿಂದ ಅವ್ರಿಗೆ ಏನಾದ್ರು ಒಂದು ಜೀವನೋಪಾಯ ಆಗುತ್ತೆ ಅಂತ. ಇವರು ಮಾಡೋ ಒಂದು ಕೆಲಸದಿಂದ ಅವ್ರಿಗೆ ಪಾಪ ತುಂಬಾ ಬೇಸರಕೊಂಡಿರ್ತಾರೆ ಬಡ ಕುಟುಂಬದವರು. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಕೋಬೇಕು. ಈಗ ನಾವು ತಾಲೂಕ್ ಆಫೀಸ್ ಮೊರೆ ಹೋಗಿದ್ದೀವಿ, ತಾಲೂಕ್ ಪಂಚಾಯತಿ ಹತ್ರ. ಅವ್ರು ಇದ್ಕೊಂಡು ನಮ್ಗೆ ಹೇಳಿಕೆ ಕೊಟ್ಟಿದ್ದಾರೆ, ನಾಳೆ ತೆಗೆಸ್ಕೊಡ್ತೀವಿ ಅಂತ.
ಯಾರು, ಮೇಡಮ್ ಅವರಾ?
ಯುವ ಮೇಡಮ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಶಿವಕುಮಾರಿ ಮೇಡಮ್ ಅವರು?
ಹೌದೌದು.
ಏನಂತ ಹೇಳಿದ್ರು ಅವ್ರು? ಹತ್ರ ಹೋಗಿದ್ರಲ್ಲ, ಏನಂತ ಹೇಳಿದ್ರು ಶಿವಕುಮಾರಿ ಮೇಡಮ್ ಅವರು?
ಸರ್, ಹೋಗಿದ್ವಿ. ನಾಳೆ ತೆಗೆಸ್ಕೊಡ್ತೀನಿ ಅಂತ ಅವ್ರಿಗೆ ಸ್ಟಾಫ್ಗೆ ಫೋನ್ ಮಾಡಿ ಹೇಳಿದ್ದಾರೆ. ಅವ್ರು ಸರಿ ಮೇಡಮ್ ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈ ದುಡ್ಡು ಈ ತರ ಇಸ್ಕೊಂಡಿದ್ದೀರಾ ಅಂತ ಈ ಮೇಡಮ್ ಅವ್ರಿಗೆ ತಿಳಿಸಿದೀರಾ?
ಮೇಡಮ್ ಸರ್ ತಿಳಿಸಿದ್ವಿ ಅವ್ರಿಗೆ.
ಅವ್ರೇನ್ ಹೇಳ್ತಾರೆ?
ಹೇಳಿದಾರೆ, ಅವ್ರಿಗೂ ಸ್ವಲ್ಪ ಬೇಸರ ವ್ಯಕ್ತವಾಗಿದೆ ಅವ್ರಿಗೂ. ಇದ್ರ ಬಗ್ಗೆ ಅವರು ಏನು ಅವ್ರಿಗೂ ಸ್ಪೀಚ್ಲೆಸ್ ಆಗಿದ್ದಾರೆ ಅವರು. ಅವ್ರಿಗೆ ಏನು ಹೇಳಕ್ಕೆ ಒಂದು ಆಪ್ಷನ್ ಇಲ್ಲ. ಈ ತರ ದುಡ್ಡು ತಗೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಏನ್ ಮಾಡೋದಕ್ಕಾಗಲ್ಲ.
ಈಗಾಗ್ಲೇ ನೀವು ಜಿಲ್ಲಾ ಪಂಚಾಯತ್ಗೆ ಮಾಹಿತಿ ತಿಳಿಸಿದ್ದೀರಾ ಅಂತ ಹೇಳಿದ್ರಲ್ಲ?
ಸರ್, ಗೋವಿಂದ ಗೌಡ ಸರ್ಗೆ ನಾನು ಮಾಹಿತಿ ತಿಳಿಸ್ಕೊಟ್ಟಿದ್ದೆ.
ಯಾರಿಗೆ?
ಗೋವಿಂದ ರೆಡ್ಡಿ ಸರ್ಗೆ.
ಏನಂತ ಹೇಳಿದೀರಾ?
ಸರ್, ಈ ತರ ಒಂದು ಅನಾನುಕೂಲವಾಗಿದೆ, ಒಂದು ತರ ದುಡ್ಡು ತಗೊಂಡು ನಮ್ಗೆ ಈ ಸತ್ ಮಾಡ್ಕೊಟ್ಟಿಲ್ಲ ಅಂತ ಹೇಳಿದೀವಿ. ಅವ್ರು ಅದ್ರ ಬಗ್ಗೆ ಗಮನ ಹರಿಸಿದ್ದಾರೆ. ಅವ್ರದ್ದು ನಂಬರ್ ಕಳ್ಸ್ಕೊಟ್ಟಿದೀವಿ ಅವ್ರದ್ದು. ನಾವು ದುಡ್ಡು ಯಾರು ತಗೊಂಡಿದ್ದಾರೆ ಅವ್ರದ್ದು, ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ನಮ್ಗೆ ಒಳ್ಳೆ ಭರವಸೆ ಕೊಟ್ಟಿದ್ದಾರೆ. ಇನ್ನ
ಅವ್ರು ಶಂಕರಪ್ಪ ಅವರು ಅಲ್ಲಿ SDA ಉದ್ಯೋಗ ಅಲ್ವಾ ಮಾಡ್ತಾ ಇರೋದು ಚಲ್ದಿಗಾನ್ಪಲ್ಲಿ ಗ್ರಾಮ ಪಂಚಾಯತಿಯಲ್ಲಿ?
ಸರ್, ಹೌದು, ಅವ್ರು ನಮ್ಗೆ ಅಲ್ಲಿ ಬಿಲ್ ಕಲೆಕ್ಟರ್ ಅಂತ ಹೇಳಿದ್ರು.
ಯಾರು?
ಶಂಕರಪ್ಪನವ್ರು.
ಆಯಪ್ಪ ಏನ್ ಕಾರ್ಯ ಮಾಡ್ತಾ ಇದ್ರ ಅಂತ ಹೇಳಿದ್ರು?
ಸರ್, ನಾವು ಈ ಸತ್ ಮಾಡ್ಕೊಡ್ತಾ ಇರೋದು ಬಿಲ್ ಕಲೆಕ್ಟರ್ ಅಂತ ಹೇಳಿದ್ರು. ನಾವು ಅದರಿಂದ ನಮಗೆ ಗೊತ್ತಿಲ್ಲ ಸರ್, ನಮ್ಗೆ ಅಷ್ಟೊಂದು ಐಡಿಯಾಸ್ ಇಲ್ಲ ಅದ್ರ ಬಗ್ಗೆ.
ಈಸ್ಕೊಂಡಿರೋದು ಯಾರು?
ಶಂಕರಪ್ಪನವ್ರೆ.
ನಿಮ್ಮ ಹತ್ರನೂ ಇಸ್ಕೊಂಡಿದಾರಾ?
ಹೌದು ಸರ್, ನಾನೇ ಖುದ್ದಾಗಿ ಹೋಗಿ ದುಡ್ಡು ಕೊಟ್ಟಿದ್ದೀನಿ ಅವ್ರಿಗೆ.
ಇಬ್ಬರು ಹೋಗಿದ್ದೀರಾ?
ಹೌದು.
ಇವಾಗ ದುಡ್ಡು ಕೊಟ್ಟಿರೋದು ಕೊಟ್ಟೂನು ನಿಮ್ಗೆ ಕೆಲಸ ಆಗ್ತಾ ಇಲ್ವಾ ಅಂದ್ರೆ ಮತ್ತೆ ಅದನ್ನ ಕೇಳಿದ್ರೆ ಏನ್ ಹೇಳ್ತಾನೆ ನಿಮ್ಗೆ?
ಸರ್, ವಿತಿನ್ ಒಂದು ಒನ್ ಮಂತ್ ಇಂದ ಆಡಿಸ್ತಿದ್ದೇನೆ ಸರ್. ಇವತ್ತು ಬರೀ ಪ್ರಿಂಟ್ ಕೊಡ್ತೀನಿ, ನಾಳೆ ಬನ್ನಿ ಪ್ರಿಂಟ್ ಕೊಡ್ತೀನಿ ಅಂತಾರೆ. ನಾವು ಪಂಚಾಯತ್ ಹತ್ರ ಅದೇ ಕೆಲಸ ಹೋದ್ರೆ ಪ್ರಿಂಟ್ ಇಲ್ಲ, ಸರ್ವರ್ ಇಲ್ಲ ಅಂತಾರೆ, ನಾಳೆ ಬನ್ನಿ ಅಂತಾರೆ. ಒಂದು ಈ ನಡುವೆ ಒಂದು 10 ಡೇಸ್ ಇಂದ ಆತರ ಆಡಿಸಿದ್ದಾರೆ. ಇವತ್ತು ಬೇರೆ ನೆನ್ನೆ ಬರಕ್ ಕೇಳಿದ್ರು, ನಿನ್ನೆ ಹೋಗಿದ್ವಿ. ಇವತ್ತು ಬರಕ್ ಕೇಳಿದ್ರು, ಹೋಗಿದ್ವಿ. ಇವತ್ತು ಪ್ರಿಂಟ್ ಕೊಡ್ಲಿಲ್ಲ. ಒಂದು PDO ಇಲ್ಲ ಅಂತಾರೆ. ಒಂದು 100 ಸಲ ಭೇಟಿ ಕೊಟ್ಟಿದೀವಿ ಪಂಚಾಯತ್ ಕಡೆ. PDO ಒಂದ್ಸರಿ ನಮ್ಗೆ ಕಾಣಿಸ್ಕೊಂಡಿಲ್ಲ ಅವರು.
ಮೊನ್ನೆ ಶ್ರೀನಿವಾಸಪುರ ಜಾತ್ರೆ ಆಯ್ತಲ್ವಾ, ಅವತ್ತೇನಾದ್ರು ಕಾಸು ಕೇಳಿದಿರ ಅಂತ ಹೇಳ್ತಾ ಇದ್ರಲ್ಲ ಆಗ್ಲೇ?
ಸರ್, ಅವತ್ತು ನಮ್ದು ನಂಬಿಹಳ್ಳಿ ಜಾತ್ರೆ ಇತ್ತು. ಅವತ್ತು ಜಾತ್ರೆ ದಿನಾನು ನಾವು ಅವ್ರಿಗೆ ಫೋನ್ ಪೇ ಮಾಡ್ತೀವಿ, ಫೋನ್ ಪೇ ಮುಖಾಂತರ ಹಾಕ್ತೀವಿ ಅಂದಿದ್ದಕ್ಕೆ ಅವರು ಆಕ್ಸೆಪ್ಟ್ ಮಾಡ್ಲಿಲ್ಲ ಅದನ್ನ. ನಮ್ಮ ಹುಡುಗನೇ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದೆ, ಕ್ಯಾಶ್ ತಗೊಂಡೋಗಿ 2000 ಕೊಟ್ಟಿದ್ದಾನೆ. ನನಗೆ 2000 ಬೇಡ, 3000 ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ ಅವರು. 2000 ಕೊಟ್ಟು ಬಂದಿದ್ದಾನೆ. 2000 ಕೊಟ್ಟಾಗ ನನಗೆ ಫೋನ್ ಮಾಡ್ದ. ಕಾಲ್ ಮಾಡಿ, ಕಾರ್ತಿಕ್ ನನಗೆ ಎಷ್ಟು 2000 ಕೊಟ್ಟಿದ್ದಾರೆ, ನಾನು ಅದನ್ನ ಸರ್, ಶಂಕರಪ್ಪನವ್ರೆ.
ಅದು ಯಾರು ಹೇಳಿದ್ ನಿಮ್ಗೆ?
ಅವರೇ ಫೋನ್ ಮಾಡಿ 2000 ಅಮೌಂಟ್ ಕೊಟ್ಟಿದ್ದಾರೆ, ನಾನು ಪ್ರಿಂಟ್ ತೆಗೆದು ಇಡ್ತೀನಿ, ನಾಳೆ ಬಂದು ತಗೊಂಡೋಗಿ ಅಂತ ಹೇಳಿದ್ರು. ಸರ್, ಮತ್ತೆ ಅವ್ರನ್ನ ಕಳ್ಸ್ಕೊಟ್ಟೆ. ನಾನು ಹೋಗ್ಬೇಕಾಗ್ಲಿಲ್ಲ, ಎಲ್ಲೋ ದೂರ ಐತೆ. ನಾನು ಇವ್ರನ್ನ ಕಳ್ಸ್ಕೊಟ್ಟೆ, ವಿಟ್ನೆಸ್ ಕಳ್ಸ್ಕೊಟ್ಟಿದ್ದಕ್ಕೆ ಅವರು ಇವತ್ತಿಲ್ಲ ನಾಳೆ ಬರೀ, ಸರ್ವರ್ ಇಲ್ಲ ಇವತ್ತು ಅಂತ ಹೇಳಿದ್ದಾರೆ.
ಒಟ್ಟಾರೆ ನಿಮ್ಗೆ ಇವಾಗ ಏನಾಗ್ಬೇಕು ಪಂಚಾಯತಿಯಿಂದ?
ಸರ್, ನ್ಯಾಯ ದೊರಕಿಸ್ಕೊಡ್ಬೇಕು. ಈ ತರ ಬಡ ಕುಟುಂಬಗಳಿಗೆ ಯಾರಿಗೆ ಆಗ್ಲಿ ಈ ತರ ನಡೀಬಾರ್ದು. ಈ ತರ ಒಂದು ಕೆಲಸ ತುಂಬಾ ಪಂಚಾಯತಿಗಳಿಗೆ ನಡೀತಾ ಇದೆ. ಇದನ್ನ ಇಲ್ಲಿಗೆ ಕಡಿವಾಣ ಹಾಕ್ಬೇಕು. ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಮೀಡಿಯಾ ಮಿತ್ರರು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗಮನ ಹರಿಸಿ ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾರಾಡಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ.